ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನ ಯಾವ ದೇವಿಯ ಪೂಜಿಸಬೇಕು, ಯಾವ ಹೂವು, ಯಾವ ನೈವೇದ್ಯ ಮಾಡಬೇಕು, ಯಾವ ನಾಮವನ್ನು ಜಪಿಸಿದರೆ ಒಳ್ಳೆಯದು ಎಂಬ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ನಾಳೆ ಅಂದರೆ ಶುಕ್ರವಾರ. ನಾಳೆ ನಾವು ದುರ್ಗಾ ಮಾತೆ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡ್ತೀವಿ. ಬ್ರಹ್ಮಚಾರಿಣಿ ಹೇಗಿರ್ತಾಳೆ ಅಂದರೆ ಬಿಳಿ ಶುಭ್ರವಾದ ಸೀರೆಯನ್ನು ಉಟ್ಟು ಕೈಯಲ್ಲಿ ಕಮಂಡಲವನ್ನು ಇಟ್ಕೊಂಡಿರ್ತಾಳೆ. ಬ್ರಹ್ಮಚಾರಿಣಿಗೆ ಸಕ್ಕರೆ ಅಂದರೆ ಬಹಳನೇ ಪ್ರಿಯ. ಹಾಗಾಗಿ ಸಕ್ಕರೆಯಿಂದ ಮಾಡಿದಂತಹ ಯಾವುದೇ ಒಂದು ಸಿಹಿ ತಿನಿಸುಗಳನ್ನು ಮಾಡಬಹುದು. ಸ್ವೀಟು ಯಾವುದೇ ಥರ ಮಾಡಿದರೂ ಅದಕ್ಕೆ ಸಕ್ಕರೆನ ಬಳಸಿ ಸ್ವೀಟ್ನ ಮಾಡಿ, ಅಥವಾ ಸ್ವೀಟ್ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ಪುಳಿಯೋಗರನ್ನು ಸಹ ಮಾಡಿ ನೈವೇದ್ಯ ಮಾಡ್ಬೋದು. ದೇವಿಗೆ ಯಾವ ಹೂವು ಶ್ರೇಷ್ಠ ಅಂದರೆ ಸೇವಂತಿಗೆ ತುಂಬ ಪ್ರಿಯವಾದ ಹೂವು. ಅದರಲ್ಲೂ ಬಿಳಿ ಬಣ್ಣದ ಸೇವಂತಿಗೆ ಇದ್ದರೆ ತುಂಬಾ ಒಳ್ಳೆಯದು. ಮತ್ತು ಎರಡನೇ ದಿನ ನಾವು ಪೂಜೆ ಮಾಡ್ತೀವಲ್ಲ, ಅವರು ಹಸಿರು ಬಣ್ಣದ ಸೀರೆಯನ್ನು ಉಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ಯಾವ ಶ್ಲೋಕವನ್ನು ಜಪಿಸಬೇಕು ಅಂದರೆ ಓಂ ಶಿಖಿ ವಾಹನಾಯ ವಿದ್ಮಹೇ ಶಕ್ತಿ ಹಸ್ತಾಯೇ ಚ ಧೀಮಹಿ ತನೋ ಕೌಮಾರಿ ಪ್ರಚೋದಯ ಎಂಬ ಶ್ಲೋಕವನ್ನು ಜಪಿಸಿದರೆ ತುಂಬಾ ಒಳ್ಳೆಯದು. ಶ್ಲೋಕ ನಿಮಗೇನಾದರೂ ನೆನಪಾಗಲಿಲ್ಲ ಅಂತಂದರೆ ಸಿಂಪಲಾಗಿ ಓಂ ಬ್ರಹ್ಮಚಾರಿಣಿ ನಮಃ ಅಂತ ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ಯಾವ ಯಾವ ರೀತಿ ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಮಾಡಬೇಕಂತ. ಇಷ್ಟ ಆಗಿತ್ತು ಈ ಒಂದು ಮಾಹಿತಿ ತುಂಬಿದಂತಹ ವಿಡಿಯೋ. ಮುಂದಿನ ದಿನಗಳಲ್ಲಿ ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.